Mysuru ಅರಮನೆ ಒಳಗಡೆ Dasara ಗಜಪಡೆಗಳು. ಸೊ ಏಕಲವ್ಯ ಚೆನ್ನಾಗಿ ಭಾಗವಹಿಸ್ತಿದ್ದಾನೆ, ಅದ್ರಲ್ಲಿ ಡೌಟೇ ಇಲ್ಲ. ಆದ್ರೆ ಕಂಜನ್ ಆನೆ ಮಾತ್ರ ಕಾಣಿಸ್ತಾ ಇಲ್ಲ. ಏನಾಗಿದೆ ಕಂಜನ್ಗೆ? ಮತ್ತೊಮ್ಮೆ ಆತನಿಗೆ ಕಾಲು ನೋವು ಸ್ಟಾರ್ಟ್ ಆಗಿದೆ. ಸೊ ಮೊದಲ ತಾಲೀಮ್ನಲ್ಲಿ ಕಾಲು ನೋವು ಮಾಡ್ಕೊಂಡಿದ್ದ, ಅದನ್ನೆಲ್ಲವನ್ನೂ ಕೂಡ ನೋಡಿರ್ತೀರಾ. ಮತ್ತೆ ಎರಡನೇ ದಿವಸ ಮತ್ತೆ ಮೂರನೇ ದಿವಸ ರೆಸ್ಟ್ ಅನ್ನ ಮಾಡಿ ನಾಲ್ಕನೇ ದಿವಸ ತಾಲೀಮ್ನಲ್ಲಿ ಭಾಗಿಯಾಗಿದ್ದ. ಆದ್ರೆ ನಿನ್ನೆ ಒಂದು ಸಂಜೆಯಿಂದ ಕೂಡ ತಾಲೀಮ್ನಲ್ಲಿ ಕಾಣಿಸ್ಕೋತಾ ಇಲ್ಲ. ನೋಡ್ತಾ ಇರ್ಬೋದು, ಇವತ್ತು ಬೆಳಗ್ಗಿನ ವಾಕ್ ನಲ್ಲಿ ಕೂಡ ಕಾಣಿಸ್ಕೊಂಡಿಲ್ಲ ಕಂಜನ್ ಆನೆ. ಕಂಜನ್ ಆನೆಗೆ ಕಾಲು ನೋವು ಆಗಿದೆಯಂತೆ. ಸೊ ಹೀಗಾಗಿ ಮತ್ತೊಮ್ಮೆ ರೆಸ್ಟ್ ಅನ್ನ ಕೊಟ್ಟಿದ್ದಾರೆ. ಸೊ ಮತ್ತೊಮ್ಮೆ ಸ್ವಲ್ಪ ಕಾಲು ನೋವು ಕಾಣಿಸ್ಕೊಂಡಿದೆ ಅಂತ ವಿಚಾರ ತಿಳಿದು ಬಂದಿದೆ. ಸೊ ಕಾಲು ನೋವಿದಂತ ಕಾರಣ ಆನೆಗಳಿಗೆ ಎಲ್ಲಾ ರೀತಿಯ ಒಂದು ಚೆಕಪ್ ಅನ್ನ ಮಾಡ್ತಾನೆ ಇರ್ತಾರೆ. ಇವತ್ತು ಕಂಪ್ಲೀಟ್ ಆಗಿ ಕಂಜನ್ ಆನೆಗೆ ರೆಸ್ಟ್ ಇರುತ್ತೆ. ಮತ್ತೆ ನಾಳೆ ಕಂಜನ್ ಅದ್ಭುತವಾಗಿ ತಾಲೀಮ್ನಲ್ಲಿ ಭಾಗಿಯಾಗ್ತಾನೆ. ಇವತ್ತು ಏಳನೇ ದಿನದ ಬೆಳಗಿನ ವಾಕ್ ಅನ್ನ ನೋಡ್ತಾ ಇರ್ಬೋದು. ನಮ್ಮ ಒಂದು ಎಲ್ಲಾ Dasara ಆನೆಗಳು ತುಂಬಾ ಚೆನ್ನಾಗಿ ವಾಕ್ ಅನ್ನ ಮಾಡ್ತಾ ಇದ್ದಾವೆ. Dasara ಗಜಪಡೆಗಳನ್ನ ನೋಡೋಕೆನೆ ತುಂಬಾನೇ ಚೆನ್ನಾಗಿರುತ್ತೆ. ಈಗ ಸದ್ಯಕ್ಕೆ 9 ಆನೆಗಳು ಪ್ರತಿ ದಿನವೂ ಕೂಡ ವಾಕನ ಮಾಡೋದು. ಅದರಲ್ಲಿ ಒಂದಾನೆ ಕಂಜನ್ ಆನೆ ರೆಸ್ಟ್ ಅನ್ನ ಮಾಡ್ತಾ ಇದೆ. ಇನ್ನ ಸೆಪ್ಟೆಂಬರ್ ಮೊದಲ ವಾರ ಅಥವಾ ಎರಡನೇ ವಾರದಲ್ಲಿ ಮಹೇಂದ್ರ ಟೀಮ್ ಕೂಡ ಬರಲಿದೆ. ಆಗ ಒಂದು 5 ಆನೆ ಆಗಮಿಸಲಿದೆ. ಟೋಟಲ್ 14 ಆನೆಗಳ ವಾಕನ್ನ ಸರಿಸಮವಾಗಿ ನೋಡ್ಬೋದು. ಬಹಳಷ್ಟು ಖುಷಿಯಾಗುತ್ತೆ ಇಷ್ಟೊಂದೆಲ್ಲ ಆನೆಗಳನ್ನ ಒಟ್ಟಿಗೆ ನೋಡಕ್ಕೆ. ನಿಮ್ಗೆ ಯಾವ ಆನೆ ಇಷ್ಟ ತಪ್ಪದೆ ಕಮೆಂಟ್ ಮಾಡಿ. ಕಂಜನ್ ಲಾಸ್ಟ್ ಟೈಮ್ ಇಂದ ಭಾಗಿಯಾಗ್ತಿದ್ದಾನೆ. ಈ ವರ್ಷವೂ ಕೂಡ ಆತನ ಮೇಲೆ ತುಂಬಾನೇ ಎಕ್ಸ್ಪೆಕ್ಟೇಷನ್ ಇದೆ. ಆತ ಬೇಗ ಹುಷಾರಾಗ್ಲಿ, ಕಾಲ್ನೋವೆಲ್ಲವೂ ಕೂಡ ಕಡಿಮೆಯಾಗ್ಲಿ. ಆ ತಾಯಿ ಕಂಜನ್ಗೆ ಆಶೀರ್ವಾದವನ್ನ ಮಾಡ್ಲೇಬೇಕು. ಸೊ ಕಂಜನ್ ಇದ್ರೆ ಒಂದು ರೀತಿಯಲ್ಲಿ ಆ ಗತ್ತು ಮತ್ತೆ ಘನತೆ ಗಾಂಭೀರ್ಯ, ಆತ ಒಂದು ಗಜ ಗಾಂಭೀರ್ಯ ನಡೆ ಇದೆಯಲ್ಲ, ನಿಜಕ್ಕೂ ನೋಡೋಕೆನೆ ಚೆನ್ನಾಗಿರುತ್ತೆ. ಸೇಮ್ ಅರ್ಜುನನ ಪ್ರತಿರೂಪ ಕಂಜನ್ ಅಂತ ಕೂಡ ಹೇಳಲಾಗುತ್ತೆ Dasara.